ಬದ್ನೆಕಾಯಿ ಪಚ್ಚ ಪುಲ್ಸು ಈ ಥರ ಮಾಡಿಕೊಂಡ್ರೆ ಈ ಬಿಸಿಲುಗಾಲಕ್ಕೆ ಚೆನ್ನಾಗಿ ತಂಪು ಕೊಡುತ್ತೆ ಈ ಬದನೆಕಾಯಿ ಪಚ್ಚು ಪುಲ್ಸು ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಬದನೆಕಾಯಿ ಪಚ್ಚು ಪುಲ್ಸಿಗೆ ಬೇಕಾಗಿರೋ ಪದಾರ್ಥಗಳು ಮೀಡಿಯಮ್ ಸೈಜು ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ ಉಳ್ಳಾಗಡ್ಡಿ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ ಈ ಥರ ಸ್ವಲ್ಪ ಕರಿಬೇವು ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿಯನ್ನು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಒಂದು ಸ್ವಲ್ಪ ಬೆಲ್ಲ ನಾಲ್ಕು ಒಣಮೆಣಸಿನ್ಕಾಯಿ ತೊಗೊಂಡು ಎಣ್ಣೆ ಹಾಕಿ ಸ್ವಲ್ಪ ಹುರಿದು ಮಿಕ್ಸಿ ಮಾಡಿಟ್ಟೀನಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಎರಡು ಮೀಡಿಯಮ್ ಸೈಜು ಟೊಮೊಟೊ ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿಟ್ಟೀನಿ ಹುಣಸೆ ರಸ ನಿಂಬೆ ಗಾತ್ರದಷ್ಟು ಹಣ್ಣು ತೊಗೊಂಡು ಕ್ಲೀನಾಗಿ ತೊಳೆದು ನೆನೆಸಿಟ್ಟು ಕಿವುಚಿಟ್ಕೊಂಡಿದ್ದೀನಿ ಸಾಸಿವೆ ಜೀರಿಗೆ ಉಪ್ಪು ಅರ್ಶನ ಪುಡಿ ಒಗ್ಗರಣೆಗೆ ಎಣ್ಣೆ ಬದನೆಕಾಯಿ ನಾನು ಒಂದು ಮೂರು ಸಣ್ಣ ಬದನೆಕಾಯಿ ತೊಗೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಟೀನಿ ಉಪ್ಪು ನೀರಿನಲ್ಲಿ ಉಪ್ಪು ನೀರಿನಲ್ಲಿ ಹಾಕಿಲ್ಲ ಅಂದರೆ ಬದನೆಕಾಯಿ ಕಪ್ಪಾಗ್ಬಿಡ್ತವು ಅದಕ್ಕೆ ಉಪ್ಪು ನೀರಿನಾಗ ಬದನೆಕಾಯಿ ಕಟ್ ಮಾಡಿ ಹಾಕೋಬೇಕು ಬದನೆಕಾಯಿ ಪಚ್ಚ ಪುಲ್ಸು ಹೇಗೆ ಮಾಡೋದು ನೋಡೋಣ ಬನ್ನಿ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟೀನಿ ಪಾತ್ರೆಗೆ ಒಂದು ಎರಡು ಅಷ್ಟು ಎಣ್ಣೆ ಹಾಕಿಟ್ಟೀನಿ ಈಗ ಎಣ್ಣೆ ಕೂಡ ಬಿಸಿಯಾಗಿದೆ ಈಗ ಇದಕ್ಕೆ ಹಾಸಿ ಹಾಕೋಣ ಹಾಸಿ ಈ ಥರ ಮುರಿದಿಟ್ಟೀನಿ ಹಾಗೆ ಹಾಕಿಬಿಟ್ರೆ ಎಣ್ಣೆಗೆ ಸಿಡ್ದು ಬಿಡ್ತೈತಿ ಈಗ ಹಸಿ ಹಾಕೋಣ ಕಲಿಸ್ಕೊಂಡು ಬಿಡೋಣ ಫ್ಲೇಮು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು ಈಗ ಹಸಿ ಮೆಣಸಿನ್ಕಾಯಿ ಕೂಡ ಫ್ರೈ ಆಗಿದ್ದಾವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಟೊಮೊಟೊ ಈಗ ಇವನ್ನ ಹಾಕೋಣ ಕಲಿಸ್ಕೊಂಡು ಟೊಮೊಟೊ ಒಂದು ಸ್ವಲ್ಪ ಮೆಚ್ಚಗಾದವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕಲಿಸ್ಕೊತಾನೆ ಫ್ರೈ ಮಾಡಬೇಕು ಟೊಮೊಟೊ ಟೊಮೊಟೊ ಕೂಡ ಮೆಚ್ಚಗಾಗಿದ್ದಾವೆ ಈಗ ಇದಕ್ಕೆ ಉಪ್ಪು ನೀರಿನಾಗ ಕಟ್ ಮಾಡಿಟ್ಟಿದ್ವಲ್ಲ ಬದನೆಕಾಯಿ ಈಗ ಇವನ್ನೂ ಹಾಕೋಣ కలుస్కడ మీడియం ఫ్లేవల్ప హుడి హాక కలుస్కడ కలస్కల్ ఇక తట్టె ముచ్చి ఫ్రై మాక బదనే మీడియం ఫ్లేమల్ ఆవ తట్టె తగుదు కలస్కొంత ఫ్రై మాట్ బాయ్ మెత్గవరిగూ ఈస తట్టె తగుదు ನೋಡಿ ಕಲಿಸ್ಕೊಂಡ್ಬಿಡೋಣ ಇನ್ನ ಬದನೆಕಾಯಿ ಕುದಿಬೇಕು ಮತ್ತೆ ತಟ್ಟೆ ಮುಚ್ಚಿ ಫ್ರೈ ಮಾಡ್ಕೊಂಡ್ಬಿಡೋಣ ಸಲ ತಟ್ಟೆ ತಗದು ಕಲಿಸ್ಕೊಂಡ್ಬಿಡಣ ಇನ್ನೊಂದು ಎರಡು ನಿಮಿಷ ಮೆತ್ತಗೆ ಕುದ್ದು ಕುದ್ಬಿಡ್ತಾವೆ ಬದನೆಕಾಯಿ ತಟ್ಟೆ ಮುಚ್ಚಿ ಒಂದು ಎರಡು ನಿಮಿಷ ಕುದಿಸ್ಕೊಂಬಿಡೋಣ ಎರಡು ನಿಮಿಷ ಆಗಿದೆ ಬದನೆಕಾಯಿ ಮೆತ್ತಗೆ ಉದ್ದು ಬಿಟ್ಟಿದ್ದಾವೆ ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋಣ ಈಗ ಉಪ್ಪು ಹಾಕ್ಕೊಂಡಿವಲ್ಲ ಈಗ ಇದನ್ನ ಬಿಸಿ ಇರೋವಾಗ್ಲೇ ಮಸ್ತ್ ಬಿಟ್ರೆ ಮೆತ್ತಗಾಗ್ತತಿ ಅದಕ್ಕೆ ಈಗ ಬದನೆಕಾಯನ್ನ ಮಸ್ತ್ ಬಿಡೋಣ ಈ ಥರ ಬೇಳೆ ಮಸಿ ಕೋಲಿಂದ ಮಸ್ತ್ ಬಿಡೋಣ ಚೆನ್ನಾಗಿ ಮೆತ್ತಗಾಗೋವರೆಗೂ ಮಸಿಬೇಕು ಮೆತ್ತಗಾಗಿದೆ ಬದ್ನೆಕಾಯಿ ಈಗ ಇದನ್ನ ತೆಗೆದು ಬಿಡೋಣ ಚೆನ್ನಾಗಿ ಮೆತ್ತಗ ಇದಕ್ಕೆ ಹುಣಸೆ ರಸ ಹಾಕೋಣ ನಾವು ಕ್ಯೂ ಚಿಟ್ಕೊಂಡಿದ್ವಲ್ಲ ಹುಣಸೆ ರಸ ಈಗ ಇದನ್ನು ಹಾಕೋಣ ಕಲಸ್ಕೊಂಡಿವಲ್ಲ ಈಗ ಇದಕ್ಕೆ ಇನ್ನ ಸ್ವಲ್ಪ ನೀರು ಹಾಕೋಣ ಕಲಸ್ಕೊಂಡ್ಬಿಡೋಣ ಜಾಸ್ತಿ ನೀರಾಗು ಇರಬಾರ್ದು ಜಾಸ್ತಿ ಮಂದಕ್ಕೂ ಇರಬಾರ್ದು ಅದಕ್ಕೆ ಇನ್ನ ಸ್ವಲ್ಪ ನೀರು ಹಾಕೋಣ ಸಾಕು ಇಷ್ಟಿದ್ರೆ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಉಳ್ಳಾಗಡ್ಡಿ ಈಗ ಇದನ್ನು ಹಾಕೋಣ ಹಾಗೇ ಬೆಲ್ಲ ಹಾಕೋಣ ಕೊತ್ತಂಬರಿ ಹಾಕೋಣ ನಾವು ಮಿಕ್ಸಿ ಮಾಡಿಟ್ಟಿದ್ವಲ್ಲ ಒಂದು ಮೆಣಸಿನ್ಕಾಯಿ ಈಗ ಇವನ್ನೂ ಹಾಕೋಣ ಖಾರ ಪುಡಿನ ಎಲ್ಲವನ್ನೂ ಹಾಕ್ಕೊಂಡಿವಲ್ಲ ಈಗ ಇದನ್ನು ಸ್ಪೂನಿಂದ ಕಲಸ್ಕೋಬಾರ್ದು ಸ್ಪೂನಿಂದ ಕಲಿಸ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ ಈಗ ಕೈಯಿಂದ ಕ್ಯೂಚ್ಕೊಂಬಿಡೋಣ ಚೆನ್ನಾಗಿ ಬೆಲ್ಲನೂ ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಎಲ್ಲ ಹುಣಸೆ ಹುಳಿಗೆ ಹಿಡಿಯೋ ಥರ ಚೆನ್ನಾಗಿ ಕ್ಯೂಚ್ಕೋಬೇಕು ಉಪ್ಪು ಕಡಿಮೆ ಬಿದ್ದರೆ ಆಮೇಲೆ ಟೇಸ್ಟ್ ನೋಡಿಕೊಂಡು ಹಾಕ್ಕೋಬೋದು ಚೆನ್ನಾಗಿ ಈಗ ಈಗಿದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ ಕಡಾಯಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿ ಆಗಿದೆ ಈಗಿದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ ಕಲಸ್ಕೊಂಬಿಡೋಣ ಸಾಸಿವೆ ಜೀರಿಗೆ ಚಟಪಟ ಅಂದಿದಾವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ ಈಗ ಇವನ್ನು ಹಾಕಣ ಈಗ ಈಗಿದಕ್ಕೆ ಕರ್ಬೇವು ಹಾಕಣ ಕಲಸ್ಕೊಂಡ್ಬಿಡಣ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಈ ತರ ಕಲಸ್ಕೊಂತ ಮೀಡಿಯಮ್ ಫ್ಲೇಮಲ್ಲಿ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದ್ದಾವಲ್ಲ ಈಗ ಸ್ಟವ್ ಆಫ್ ಮಾಡ್ಕೊಂಡು ಬದನೆಕಾಯಿ ಪಚ್ಚ ಕುಲ್ಸಿಗೆ ಒಗ್ಗರಣೆ ಹಾಕೊಂಡ್ಬಿಡಣ ಈಗ ಒಗ್ಗರಣೆ ಬದನೆಕಾಯಿ ಪಚ್ಚ ಕುಲಸಿಗೆ ಕಲಸ್ಕೊಂಡ್ಬಿಡ ಕಲಸ್ಕೊಂಡ್ಬಿಟ್ಟಿವಲ್ಲ ರೆಡಿ ಆಗಿದೆ ಬದನೆಕಾಯಿ ಪಚ್ಚು ಪುಲ್ಸು ಈ ಬದ್ನೆಕಾಯಿ ಪಚ್ಚು ಪುಲ್ಸನ್ನ ಅನ್ನದ ಜೊತೆಗೆ ತಿಂದ್ರೆ ತುಂಬಾ ಟೇಸ್ಟಿಯಾಗಿ ಈ ತರ ಮಾಡ್ಕೊಂಡ್ರೆ ಈ ಬಿಸಿಲುಗಾಲಕ್ಕೆ ಚೆನ್ನಾಗಿ ತಂಪು ಕೊಡುತ್ತೆ ಈ ಬದನೆಕಾಯಿ ಪಚ್ಚು ಪುಲ್ಸು ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್